ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 31ನೇ ದಿನ. ಬಾಬಾವ್ರದ್ದು ಇವತ್ತೊಂದು ವಿಶೇಷ ಮುರಳಿ ಅದ. ಬ್ರಹ್ಮ ಬಾಬಾವ್ರ ಶರಣಾಗ ಶಿವ ಅವರು ಬಂದರು, ನಂತರ ಗುಲ್ಜಾರ್ ದಾದಿ ಅವ್ರದ ದೇಹದಲ್ಲಿ ಬಾಬಾವ್ರು ಬಂದರು. ಎರಡರ ಹತ್ರ ಅಂತೂ ನಾವೆಲ್ಲರೂ ಕೇಳಿದ್ದೀವಿ. ಇವತ್ತಿನ ಸ್ಪೆಷಲ್ ಮುರಳಿ ಏನಿದೆ ಅಂದರೆ, ಇನ್ನೊಬ್ಬರು ದಾದಿ ಇದ್ದರು, ಅವ್ರ ಹೆಸರು ಸಂತ್ರಿ ದಾದಿ ಅಂತಿದ್ದರು. ಸಂತ್ರಿ ದಾದಿ ಅಂದ್ರೆ ಈ ಕಿತ್ತಳೆ ಹಣ್ಣಿಗೆ ನಾವು ಹಿಂದಿ ಒಳಗೆ ಸಂತ್ರ ಅಂತಾರೆ. ಸಂತ್ರ ಅಂದ್ರೆ ತುಂಬಿದಂಗೆ ಹಣ್ಣು ಇರ್ತದೆ. ಸಂತ್ರಿ ಅಂದ್ರೆ ದಾದೀಜಿ ಅವ್ರ ಹೆಸರು ಬಾಬಾವ್ರು ಇಟ್ಟಿದ್ರು. ಇವ್ರು ಯಾರಂದ್ರೆ ಬ್ರಹ್ಮ ಬಾಬಾವರ ಅಣ್ಣನ ಮಗನ ಸೊಸೆ. ಇವ್ರ ಹೆಸರು, ಇವರಿಬ್ಬರು ಪತಿ ಪತ್ನಿ, ಸಂತ್ರಿ ದಾದಿ ವಿಶ್ವಕಿಶೋರ್ ಭಾವು. ಲೌಕಿಕದಲ್ಲಿ ಬ್ರಹ್ಮ ಬಾಬಾವರ ಅಣ್ಣನ ಮಗ ಮತ್ತು ಸೊಸೆ. ಇವರಿಬ್ಬರೂ ಸಮರ್ಪಿತ ಆದರು ಬಾಬಾವ್ರ ಮನೆಯಲ್ಲಿ. ಅದಕ್ಕೆ ಅವ್ರ ಹೆಸರು ಸಂತ್ರಿ ದಾದಿ ಅಂತಿತ್ತು. ಅವರ ಶರೀರನ್ಯಾಗ ಶಿವಬಾಬಾವರು ಬಂದಿದ್ದರು. ಇದು ಬಂದಿದ್ದು 27ನೇ ತಾರೀಕಿಗೆ ಆಗಸ್ಟ್ ತಿಂಗಳು 1969ನೇ ಇಸ್ವಿ. ಕೆಲವೊಂದು ಕಡೆ ಈ ಎಲ್ಲಿ ಮಂದಿರದಲ್ಲಿ, ಶಿವನ ಮಂದಿರದಲ್ಲಿ ನಂದಿ ಮುಂದೆ ಒಂದು ದೇವಿ ಮೂರ್ತಿ ಇರ್ತದೆ, ಭಾಳ ಕಡಿಮೆ ಇರ್ತದೆ. ಇದು ಯಾರಂದ್ರೆ ಒಂದು ನಂದಿ ಶಿವಬಾಬವರು, ಬ್ರಹ್ಮ ಬಾಬವರು, ಶಿವಬಾಬವರು ಬ್ರಹ್ಮ ಬಾಬವರ ದೇಹ ತಗೋತಾರೆ. ಅವ್ರಿಗೆ ನಂದಿ ಅಂತ ಹೇಳ್ತಾರೆ. ನಂದಿ ಅಂದರೆ ಬಸವಣ್ಣವರು ಅಂತಿಲ್ಲಿ. ಇನ್ನೊಂದು ದೇಹ ಯಾವುದು? ಗುಲ್ಜಾರ್ ದಾದಿ. ಎರಡು ದೇಹದಂತೂ ನಮ್ಗೆ ಗೊತ್ತಿತ್ತು. ಆದ್ರೆ ಒಂದೇ ದಿನ, ಕೇವಲ ಒಂದೇ ದಿನ, ಒಂದು ಗಂಟೆ ಸಲುವಾಗಿ ಬಾಬಾವರು ಸಂತ್ರಿ ದಾದಿಯವ್ರ ಶರಣಲ್ಲಿ ಬಂದಿದ್ದರು. ಆ ಮುರಳಿಯನ್ನು ಇವತ್ತು ನಾವು ಕೇಳೋಣ. ಬಾಬಾವರು ಇವತ್ತು ಮುರಳಿ ಹೆಡ್ಡಿಂಗ್ ಶೀರ್ಷಿಕೆ ಏನಿದೆ ಅಂದ್ರೆ, ಸಹಯೋಗ ಪಡೆಯುವಂಥ ಸಾಧನವಾಗಿದೆ ಸಾಹಸ. ನಮಗೆ ಸಹಯೋಗ ಬೇಕು ಅಂದಾಗ ನಮ್ಮ ಹತ್ರ ಸಾಹಸ ಬೇಕು. ಕೆಳಗಡೆ ಬರ್ತಿದ್ದಾರೆ, ಸಂತ್ರಿ ದಾದಿಯವರ ತನುವಿನ ಮುಖಾಂತರ ಬಾಬಾವರು ಬಂದು ಈ ಮಹಾವಾಕ್ಯವನ್ನು ಓದಿಸ್ತಾ ಇದ್ದಾರೆ. ಬಾಬಾವರು ಹೇಳ್ತಾರೆ, ಇಂದು ಚಿಕ್ಕ ಹೂದೋಟದಲ್ಲಿ ಸುತ್ತಾಡಲು ಬಂದಿದ್ದೇವೆ. ಬಾಬಾವರು ಹೇಳ್ತಾರೆ, ಇವತ್ತ ಚಿಕ್ಕ ಹೂತೋಟದಲ್ಲಿ ಬಂದಿದ್ದೇವೆ, ಆತ್ಮಿಕ ಮಕ್ಕಳನ್ನು ಸಮ್ಮುಖದಲ್ಲಿ ಮಿಲನ ಮಾಡಲು ಬಂದಿದ್ದೇವೆ. ಪರಮಾತ್ಮ ಯಾರ್ಯಾರು ಬಂದಾರ? ಬ್ರಹ್ಮ ಬಾಬವರು, ಶಿವಬಾಬವರು ಇಬ್ಬರು ಬಂದಿರ್ತಾರೆ ಸೂಕ್ಷ್ಮ ಶರೀರದಲ್ಲಿ. ಮತ್ತು ಸಾಕಾರ ಶರೀರ ಯಾರ್ದು? ಸಂತ್ರಿ ದಾದಿಯವರು. ತಂದೆ ಇವರೆಲ್ಲರ ತಮ್ಮ ರತ್ನಗಳನ್ನು ಕಣ್ಮಣಿಯಾಗಿ ಮಕ್ಕಳು ಸದಾ ಆತ್ಮಿಕ ಗುಲಾಬಿ ಹೂಗಳಂತೆ ಸುಗಂಧವನ್ನು ಕೊಡುತ್ತಿರುತ್ತಾರೆ. ಬಾಬು ಹೇಳ್ತಾರೆ, ಮಕ್ಕಳಿಗೆ ಸುಗಂಧವಾದಂಥ ಗುಲಾಬಿ ಹೂಗಳಾಗಿದ್ದರೆ ನೀವೆಲ್ಲರೂ ಎಂದು ತಿಳಿಸುತ್ತಾರೆ. ಎಷ್ಟು ತಂದೆಗೆ ವಿಶ್ವಾಸವಿದೆಯೋ ಅಷ್ಟು ಮಕ್ಕಳಲ್ಲಿ ಸಾಹಸವಿದೆ. ಬಾಬು ಹೇಳ್ತಾರೆ, ತಂದೆ ಎಷ್ಟು ವಿಶ್ವಾಸದಿಂದ ಮಾತಾಡ್ತಾರೆ, ಮಕ್ಕಳಲ್ಲಿ ಅಷ್ಟು ಸಾಹಸ ಇದೇನಂತ ಮಕ್ಕಳಿಗೆ ಕೇಳ್ತಿದ್ದಾರೆ ಬಾಬುರು. ನಿಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಇಲ್ಲಿ ಮಕ್ಕಳಂದ್ರೆ ದಾದಿ ಎದುರುಗಡೆ ಕೂತಿದ್ದವ್ರು ಅಷ್ಟೇ ಅಲ್ಲ, ನಾವೆಲ್ಲರೂ ಯಾರು ಬ್ರಾಹ್ಮಣರಾಗಿದ್ದೀವೋ, ಭಗವಂತನ ಮಕ್ಕಳಾಗಿದ್ದೀವೋ, ಈ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಜ್ಞಾನವನ್ನು ಯಾರು ಪಡೆದಾರಲ್ಲ ಅವ್ರಿಗೆಲ್ಲರಿಗೂ ಕೇಳ್ತಿದ್ದಾರೆ ಬಾಬುರು. ಇಂದು ಮಕ್ಕಳು ಕರೆದಿಲ್ಲ. ಬಾಬುರು ಹೇಳ್ತಾರೆ, ಇವತ್ತು ಮಕ್ಕಳು ಕರೆದಿಲ್ಲ, ಕರೆಯದೇ ತಂದೆ ಬಂದಿದ್ದಾರೆ, ತಾವೇ ಬಂದಿದ್ದಾರೆ ಅಂತ ಹೇಳ್ತಾರೆ ಅವರು. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನೇಮವಾಗಿದೆ. ಇದು ನಾಟಕ ಎಲ್ಲ ಮಾಡಿ ಮಾಡಲ್ಪಟ್ಟಾಗಿದೆ. ಇದು ಹೊಸದೇನೂ ಇಲ್ಲದ್ರೆ ಇಲ್ಲ. 5000 ವರ್ಷದ್ದು ರಿಪೀಟ್ ಆಗ್ತಿರ್ತದೆ. ಕಾರ್ಯನಿಮಿತ್ತ ಬಾಬಾರು ಹೇಳ್ತಾರೆ, ಯಾವ ಕಾರ್ಯನಿಮಿತ್ತವಾಗಿ ಕೇಳದೆ ತಂದೆ ಶೃಂಗರಿಸಲು ಬರಬೇಕಾಗುತ್ತದೆ. ಮಕ್ಕಳಿಗೆ ಕೇಳಲ್ಲ ಬಂದಾರ, ಎದಕ್ಕೆ ಬಂದಾರ ಅಂದ್ರೆ ಮಕ್ಕಳನ್ನು ಶೃಂಗಾರ ಮಾಡ್ಲಕ್ಕೆ ಬಂದಾರ, ಜ್ಞಾನ ಕೊಡ್ಲಕ್ಕೆ ಬಂದಾಗ ಶೃಂಗಾರ ಮಾಡಬೇಕು. ಅದಕ್ಕೆ ದಿನಾಲೂ ಮುರಳಿಯನ್ನು ಕೇಳೋ ಮುಂದೆ ನಾವು ಶೃಂಗಾರ ಮಾಡ್ಕೋಬೇಕು. ಇದು ಶೃಂಗಾರ ಅಂತ ತಿಳ್ಕೊಬೇಕು. ಲೌಕಿಕದಲ್ಲಿ ಯಾವ ಪ್ರಕಾರವಾಗಿ ಒಬ್ಬರು ಹೆಣ್ಣು ಮಗಳು ಶೃಂಗಾರ ಮಾಡ್ತಾಳೆ ದೇಹಕ್ಕೆ, ಹಂಗೆ ದಿನಾಲು ಬಾಬುವ್ರು ಬಂದು ಜ್ಞಾನ ರತ್ನಗಳಿಂದ ನಮ್ಮನ್ನು ಶೃಂಗಾರ ಮಾಡ್ತಾರೆ. ನಾವು ಶೃಂಗಾರ ಮಾಡ್ಕೋಬೇಕು, ಖುಷಿಯಿಂದ ಇರಬೇಕು, ಬಾಬುರ ಮಾತುಗಳನ್ನು ಧಾರಣೆ ಮಾಡ್ಕೋಬೇಕು. ಇಂದು ಈ ಹೂದೋಟದಲ್ಲಿ ಕುಳಿತಿರುವಂಥವರು ಹೂಗುಚ್ಛದಲ್ಲಿ ಶೋಭೆಗೆ ಯೋಗ್ಯವಾದ ಹೂಗಳೆಂದು ತಮ್ಮನ್ನು ತಾವು ತಿಳಿದುಕೊಳ್ಳುತ್ತೀರಾ? ಈ ಹೂಗಳೇನದಾವಲ್ಲ ಗುಚ್ಛ ಮಾಡ್ಲಕ್ಕ ಯೋಗ್ಯ ಅದಾವ ಅಂತ ಕೇಳ್ತಾರೆ ಬಾಬರು. ಅಂದ್ರೆ ನಮ್ಮ ಮಕ್ಕಳನ್ನು ಎಂದು ಮಕ್ಕಳಿಗೆ ಪ್ರಶ್ನೆ ಕೇಳುತ್ತೇವೆ, ರಕ್ಷಾಬಂಧನದ ರಹಸ್ಯವೇನು ಅಂತ ಬಾಬರು ಕೇಳ್ತಾರೆ. ಅಂದರೆ ಇದು ರಕ್ಷಾಬಂಧನ ಇರ್ಬೋದು ಈ ಟೈಮ್ದಲ್ಲಿ ಬಾಬಾವರು ಅವಾಗ ಬಂದಾರ, ಇದರ ರಹಸ್ಯ ಏನಂತ ಕೇಳ್ತಾರೆ. ಮುಂದೆ ಹೇಳ್ತಾರೆ ಬಾಬರು, ಇಂದು ತಂದೆ ಮಕ್ಕಳನ್ನು ಮಿಲನ ಮಾಡಲು ಬಂದಿದ್ದಾರೆ. ಬಹಳ ದೊಡ್ಡ ಜವಾಬ್ದಾರಿ ಇದೆ. ಸಣ್ಣ ಪುಟ್ಟ ಜವಾಬ್ದಾರಿ ತೆಗೆದುಕೊಂಡರೆ ಎಷ್ಟೊಂದು ದಣಿವೆಯಾಗುತ್ತದೆ. ಇಡೀ ಸೃಷ್ಟಿಯ ಭಾರ ಯಾರ ಮೇಲಿದೆ? ಬಾಬುವ್ರು ಹೇಳ್ತಾರೆ, ಇಲ್ಲಿ ಒಂದು ಸಣ್ಣ ಯಾವ್ದಾರು ಜವಾಬ್ದಾರಿ ತೊಗೊಂಡ್ರೆ ಅವ್ರಿಗೆ ಎಷ್ಟು ಭಾರಿ ಆಗ್ತದೆ. ಇಲ್ಲಿ ಎಷ್ಟು ದೊಡ್ಡದ ಸೃಷ್ಟಿಯನ್ನು, ಪೂರ್ಣ ಸೃಷ್ಟಿ ಭಾರವನ್ನು ಇದೆ ನಿಮ್ಮಾಗ. ಭಾರವನ್ನು ತಲೆ ಮೇಲೆ ಏರಿಸಿಕೊಳ್ಳಬೇಕು ಮತ್ತು ಇಳಿಸಬೇಕು, ಆದರೆ ದಣಿಯಬಾರದು. ಅದನ್ನು ಜವಾಬ್ದಾರಿ ತಗೋಬೇಕು, ಸೇವೆ ಮಾಡಬೇಕು, ಮುಗಿಸ್ಬೇಕು, ಆದರೆ ನಿಮ್ಗೆ ದಣಿವಾಗಬಾರ್ದು. ಮಕ್ಕಳಿಗೆ ಏಕೆ ದಣಿವಾಗುತ್ತದೆ? ಬಾಬೂರು ಹೇಳ್ತಾರೆ ಇಲ್ಲಿ ಯಾಕೆ ದಣಿವಾಗ್ತದೆ? ಏಕೆಂದರೆ ತಮ್ಮನ್ನು ತಾವು ಆತ್ಮಿಕ ಗುಲಾಬಿ ಎಂದು ತಿಳಿಯುವುದಿಲ್ಲ.
ಆತ್ಮ ಎಂದು ತಿಳಿದಾಗ ದೇಹದಿಂದ ಅಲಿಪ್ತ ಮತ್ತು ಪ್ರಿಯರಾಗುತ್ತಿರುವಿರಿ. ಹೇಗೆ ತಂದೆಯು ಹಾಗೆಯೇ ಮಕ್ಕಳು. ಎಷ್ಟು ಸಾಹಸದಲ್ಲಿದೆಯೋ ಅಷ್ಟೇ ಸಾಹಸವನ್ನು ತಂದೆ ಮಾಡಿಸುತ್ತಿರು. ಅಂದರೆ ಬಾಬಾವ್ರು ಇಲ್ಲಿ ಏನು ಹೇಳ್ತಾರೆ, ಬಾಬಾವ್ರ ಜವಾಬ್ದಾರಿ ಕೊಟ್ಟಾರ, ಆ ಜವಾಬ್ದಾರಿ ತೊಗೊಂಡು ಆ ಜವಾಬ್ದಾರಿ ಸೇವೆ ಮಾಡಬೇಕು. ಅದಕ್ಕೆ ಸಾಹಸ ಇಟ್ಕೋಬೇಕು. ಸಾಹಸದಿಂದ ಸಹಯೋಗ ಸಿಗುತ್ತದೆ ಮತ್ತು ಸಹಯೋಗದಿಂದಲೇ ಬೆಟ್ಟಿ ಎತ್ತಲ್ಪಡುತ್ತದೆ. ಅಂದರೆ ಬೆಟ್ಟವನ್ನು ಎತ್ತಲ್ಪಡ್ಲಿಕ್ಕಾಗ್ತದೆ ಸಾಹಸದಿಂದ. ಲೌಕಿಕದಲ್ಲಿ ಹೇಳ್ತಾರಲ್ಲ, ಒಂದು ಹೆಬ್ಬೆರಳಿಂದ ಅದನ್ನು ಎತ್ತಿದ್ರೆ ಅಂಥೇಳಿ. ಕಲಿಯುಗದಲ್ಲೇ ಮಣ್ಣಿನ ಬೆಟ್ಟವನ್ನು ಎತ್ತಿ ಸತ್ಯುಗದ ಸುವರ್ಣವನ್ನಾಗಿ ಮಾಡಬೇಕು. ಬಾಬೂರು ಹೇಳ್ತಾರೆ ಇಲ್ಲಿ, ಕಲಿಯುಗದ ಮಣ್ಣಿನ ಬೆಟ್ಟವನ್ನು ಚೇಂಜ್ ಮಾಡಿ ಸ್ವರ್ಣದ ಬೆಟ್ಟವನ್ನು ಮಾಡಬೇಕು. ಹೇಗೆ? ಇದರದೇ ಸಾಧ್ಯತೆ ಪ್ರಶ್ನೆಗಳೂ ಇದೆ. ಆದ್ದರಿಂದ ಇಂದು ಸ್ವಲ್ಪ ಸಮಯ ಮಿಲನ ಮಾಡಲು ತಂದೆ ಬರಬೇಕಾಯಿತು. ಬಾಬೂರು ಯಾಕೆ ಬಂದ್ರಿ ಇವತ್ತಂದ್ರೆ ಸ್ವಲ್ಪ ಸಮಯ ಮಿಲನ ಮಾಡ್ಲಕ್ಕೆ ಬಂದಾರ. ಬಾಬು ಹೇಳ್ತಾರೆ ಜವಾಬ್ದಾರಿ ತಗೋಬೇಕು ಸೇವೆದು. ಅದಕ್ಕೆ ಯಾವಾಗ ಬಾಬಾ ಅವ್ರು ನಮಗೆ ಚಾನ್ಸ್ ಕೊಡ್ತಾರಲ್ಲ ಸೇವೆದು, ಈಗ ಲೌಕಿಕದಲ್ಲಿ ನೀವು ಇರ್ತೀರಿ, ಯಾವುದೋ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡ್ತೀರಿ. ಹಂಗೆ ಸೆಂಟರ್ದಲ್ಲಿ ಅಕ್ಕಂದ್ರೆ ನಿಮ್ಗೆ ಏನಾದರೂ ಕರೆದು ಸೇವೆ ಕೊಟ್ರಂದ್ರೆ ಖುಷಿ ಖುಷಿಯಿಂದ ಅದನ್ನು ತೊಗೊಂಡು ಜವಾಬ್ದಾರಿಯಿಂದ ಅದನ್ನು ಸೇವೆ ಮಾಡಿ ತೋರಿಸ್ಬೇಕು. ಬಾಬು ಹೇಳ್ತಾರೆ, ತಂದೆಗೆ ಇಚ್ಛೆ ಇರುತ್ತದೆಯೋ ಅವರಂತೂ ಇಚ್ಛೆಯಿಂದ ಅಲಿಪ್ತ ಇಚ್ಛಾರಹಿತರಾಗಿದ್ದಾರೆ. ಆದರೆ ಇಚ್ಛೆ ಏಕೆ ತಾವೆಲ್ಲರೂ? ಬಾಬುರು ಹೇಳ್ತಾರೆ, ನಿಮಗೆ ಇಚ್ಛೆ ಇದೆಯಾ? ಬಾಬಾಗೆ ಹೆಂಗೆ ಇಚ್ಛೆ ಇದೆ ಸೇವೆ ಮಾಡೋದು ನಿಮಗೆ ಇಚ್ಛೆ ಇದೆಯಾ? ಮಾಡುತ್ತಿದ್ದೀರಾ? ತಂದೆಗೆ ಇಚ್ಛೆ ಆಯಿತು. ತಂದೆ ಮಕ್ಕಳನ್ನು ಹೇಗೆ ಸಂಭಾಲನೆ ಮಾಡುತ್ತಿದ್ದರು ಮತ್ತು ಸಂಭಾಲನೆ ಮಾಡುತ್ತಿದ್ದಾರೆಂದು ನೀವು ತಿಳಿದಿಲ್ಲ. ಅಂದರೆ ಬಾಬಾವರು ಮಕ್ಕಳ, ಇಲ್ಲಿ ಬ್ರಹ್ಮ ಬಾಬಾವ್ರ ಮಾತು ಬರ್ತಿದೆ. ಬ್ರಹ್ಮ ಬಾಬವರು ಎಲ್ಲ ದಾದಿಗಳನ್ನು ಹೆಂಗೆ ಪಾಲನೆ ಮಾಡಿದರು ಹಂಗೆ ನೀವು ಮಾಡಬೇಕು. ಇಷ್ಟೊಂದು ಜವಾಬ್ದಾರಿಯನ್ನು ಯುಕ್ತಿಯಿಂದ ಸಂಭಾಲನೆ ಮಾಡಿ ತಂದೆ ಇಚ್ಛೆಯನ್ನು ಪೂರ್ಣ ಮಾಡಿ. ಆಗ ಈಗ ಮಕ್ಕಳದನ್ನು ನೋಡುತ್ತಿದ್ದಾರೆ. ಇದನ್ನೇ ಯುಕ್ತಿಯುಕ್ತ ಎಂದು ಹೇಳುತ್ತಾರೆ. ತಂದೆಗೆ ಎಲ್ಲ ಮಕ್ಕಳ ಇಚ್ಛೆಯನ್ನು ಪೂರ್ಣ ಮಾಡುತ್ತಾ ಮತ್ತೆ ತಮ್ಮದನ್ನು ನಡೆಸಬೇಕಾಗುತ್ತದೆ. ಬಾಬುವರು ಹೇಳ್ತಾರೆ, ಏಕೆ ಮಕ್ಕಳನ್ನು ಮಾಡುತ್ತಾರೆ, ಮಕ್ಕಳಿಗೆ ಯಾಕೆ ಜವಾಬ್ದಾರಿ ಕೊಡ್ತಾರೆ ಬಾಬುವರು? ಮಕ್ಕಳು ಮುಂದುವರಿಲಿ ಅಂತ ಹೇಳಿ ಬಾಬುವರು ಹೇಳ್ತಾರೆ. ಏಕೆಂದರೆ ಮಕ್ಕಳು ಕಣ್ಣಿನ ಬೆಳಕಾಗಿದ್ದಾರೆ, ಕಣ್ಣಿನ ಕಣ್ಮಣಿಗಳಾಗಿದ್ದಾರೆ ಅಂತ ಹೇಳ್ತಾರೆ ಬಾಬುರಲ್ಲಿ. ಆದ್ದರಿಂದಲೇ ಮೊದಲು ಮಕ್ಕಳು, ನಂತರ ತಂದೆ ಮುಕುಟಮಣಿಯನ್ನು ತಲೆಯ ಮೇಲೆ ಇಟ್ಟುಕೊಳ್ಳಬೇಕಾಗುತ್ತದೆ. ಬಾಬುವರು ಹೇಳ್ತಾರೆ ಇಲ್ಲಿ, ಕಣ್ಮಣಿಗಳು ನೀವೆಲ್ಲರೂ, ಮುಕುಟ ನೀವೆಲ್ಲರೂ ಬಾಬುವರ ಮಕ್ಕಳು, ಮಕ್ಕಳಿಗೆ ಖುಷಿ ಕೊಡಬೇಕಾಗುತ್ತದೆ. ಪುರುಷಾರ್ಥ ಮಾಡುತ್ತಾ ತಣ್ಣಗಾಗಿ ಬಿಡುತ್ತೀರಿ, ಮತ್ತು ಮಧ್ಯ ಮಧ್ಯದಲ್ಲಿ ನೀವು ಪುರುಷಾರ್ಥ ಮಾಡ್ತಾ ತಣ್ಣಗಾಗಿ ಬಿಡ್ತೀರಿ ಅಂತ ಹೇಳ್ತಾರೆ ಬಾಬಾವರು. ಆದ್ದರಿಂದ ಪುರುಷಾರ್ಥವನ್ನು ಮುಂದುವರಿಸಲು ಪ್ರಯತ್ನ ಮಾಡಿ. ಆದ್ದರಿಂದ ಪೂರ್ಣ ಕಂಕಣ ಬಲರಾಗಿದ್ದೀರಾ, ಅಂದ್ರೆ ಕೈಯಾಗ ಕಟ್ಟು ಕಂಕಣ ಬಲ ಬಾಬುರಾಗಿರಿ.
ಎಂದು ಪ್ರಶ್ನೆ ಕೇಳುತ್ತಿದ್ದೇವೆ. ಆಗಿರೇನಂತ ಬಾಬಾವ್ರು ಕೇಳ್ತಾರೆ. ಅಂದರೆ ಬಾಬಾ ರೈಟ್ ಹ್ಯಾಂಡ್ ಆಗಿದ್ರೆ ನೀವು. ಭೂಮಿ ಬಿರಿದರೂ ಧರ್ಮ ಬಿಡಬಾರದು. ಇಂದಿನ ದಿನ ವಿರೋಧಿಗಳು ಶತ್ರುಗಳು ಮಿತ್ರರಾಗುತ್ತಾರೆ. ಅಂದ್ರೆ ಯಾವ ದಿನ ನಮಗೆ ಭೂಮಿ ಕರ್ಮ ನಮ್ಮ ಇಲ್ಲಿ ಧರ್ಮ ಬಿಡಬಾರ್ದು ಅಂತ ಬಾಬಾವ್ರು ಹೇಳ್ತಾರೆ. ಎಷ್ಟೇ ಪರಿಸ್ಥಿತಿ ಬಂದರೂ ಧರ್ಮ ಬಿಡಬಾರ್ದು. ಯಾವಾಗಲೂ ಮಕ್ಕಳು ಹೆಜ್ಜೆಯನ್ನು ಮುಂದಿಡಬೇಕು. ದೃಷ್ಟಿ ಸದಾ ಸಿಗುವ ಕಿರೀಟ ಮತ್ತು ಸಿಂಹಾಸನದ ಮೇಲೆ ನಿಮ್ಮ ದೃಷ್ಟಿ ಯಾವಾಗಲೂ ಎಲ್ಲಿರಲಿ? ಕಿರೀಟ ಮತ್ತು ಸಿಂಹಾಸನದ ಮೇಲೆ ಇರಲಿ ಅಂತ ಹೇಳ್ತಾರೆ ಬಾಬಾವರು. ನಾವು ಹೀಗೆ ಆಗುತ್ತೇವೆಂದು, ಅಂದ್ರೆ ಹಿಂಗೆ ನಾವು ಆಗ್ತೀವಂತೂ ಕೆಲವು ಹೇಳಕ್ಕಲ್ಲದೆ ಧಾರಣೆ ಮಾಡಿ ತೋರಿಸಬೇಕು. ನಾವು ಆಗ್ತೀವಂತಲ್ಲ, ಮಾಡಿ ತೋರಿಸರಿ. ಲಕ್ಷ್ಮೀನಾರಾಯಣರು ಹೇಗೆ ನಡೆಯುತ್ತಾರೆ, ಹೇಗೆ ಹೆಜ್ಜೆ ಇಡುತ್ತಾರೆ, ಹೇಗೆ ಕಣ್ಣುಗಳನ್ನು ಮೇಲೆ ಕೆಳಗೆ ಮಾಡುತ್ತಾರೆ, ಈ ರೀತಿ ನಡೆ ನುಡಿ ಇದ್ದರೆ ಲಕ್ಷ್ಮೀನಾರಾಯಣ ಆಗುತ್ತೀರಿ. ಅಂದ್ರೆ ಇಲ್ಲಿ ಬಾಬುವ್ರು ಹೇಳ್ತಾರೆ, ಬರೀ ಹೇಳೋದಲ್ಲ, ಪ್ರಾಕ್ಟಿಕಲಾಗಿ ಲಕ್ಷ್ಮಣ ಜೀವನದಂಗೆ ಇರಬೇಕು. ಅವ್ರು ಹೆಂಗೆ ನಡೀತಾರೆ, ಅವ್ರ ಕಣ್ಣು ಹೆಂಗಿರ್ತವೆ ಅಂದ್ರೆ ನಮ್ಮ ದೃಷ್ಟಿ ಯಾವಾಗಲೂ ಹೆಂಗಿರಬೇಕು ಅಂದ್ರೆ ಸೂಕ್ಷ್ಮವಾಗಿರಬೇಕು. ಈ ಕಣ್ಣು ಮೇಲೆ ಮಾಡಿದರೆ ನನ್ನ ಸಮಾನರು ಯಾರೂ ಇಲ್ಲವೆಂಬ ದೇಹಾಭಿಮಾನ ಬರುತ್ತದೆ. ಮ್ಯಾಗ ನೋಡಿದರೆ ಅವ್ರಂಗೆ ನನ್ನಂಗೆ ಯಾರೂ ಇಲ್ಲ ಅಂತ ದೇಹಾಭಿಮಾನ ಬರ್ತದೆ. ನನ್ನದು ನಿನ್ನದು ಬಂದು ಬಿಡುತ್ತದೆ. ಅದಕ್ಕೆ ದೇಹಾಭಿಮಾನ ಬರಬೇಡ್ರಿ, ಇದು ಮತ್ತು ನಂದು ನಿಂದು ಅಂತ ಬರ್ತದೆ. ಭಕ್ತಿ ಮಾರ್ಗದಲ್ಲಿಯೂ ನಮ್ರತೆ ಮನುಷ್ಯನ ಕಣ್ಣುಗಳನ್ನು ಬಾಯಿಸಿರುತ್ತದೆ. ಭಕ್ತಿ ಮಾರ್ಗನಾಗ ಜನರ ಕಣ್ಣು ಏನು ಮಾಡ್ತದೆ? ಕಣ್ಣು ತೆಳಗಡೆ ಇರ್ತದೆ ಎಂದು ಹೇಳುತ್ತಾರೆ. ಅಂದ್ರೆ ಕಣ್ಣು ಯಾವಾಗಲೂ ತೆಳಗಿರಬೇಕು. ಹಿಂಗೆ ಎದುರಿಗೆ ಭಾಳ ಕಣ್ಣು ತೆರೆದು ನೋಡಬಾರ್ದು. ಯೋಗಿಗಳ ಕಣ್ಣು ನೋಡಿದ್ರೆ ನೀವು ಮುಚ್ಚಿನೂ ಇರೋದಿಲ್ಲ ಮತ್ತು ಭಾಳ ಹಿಂಗೆ ಓಪನ್ ಇರೋದಿಲ್ಲ, ಮಧ್ಯದಲ್ಲಿ ಇರ್ತದೆ. ಪ್ರತಿಯೊಬ್ಬರೂ ತಮ್ಮ ಶೃಂಗಾರವನ್ನು ಮಾಡಿಕೊಳ್ಳಬೇಕು. ಸದಾ ಸುಗಂಧವನ್ನು ಕೊಡಿ. ಯಾವ ಗುರಿ ಸಿಕ್ಕಿದೆಯೋ ಹಾಗೆಯೇ ಲಕ್ಷ್ಮೀನಾರಾಯಣರಾಗಿ ಸರಿಯಾದ ಮಾರ್ಗದಲ್ಲಿ ಹೋಗಿ ಹೆಜ್ಜೆ ಮುಂದಿಡಿ. ಬಾಬೂರು ಹೇಳ್ತಾರೆ, ಲಕ್ಷ್ಮಣ ಕೊಟ್ಟ ನಿಯಮಗಳನ್ನು ನೀವು ಅಂದರೆ ಹೆಂಗೆ ಬ್ರಹ್ಮ ಬಾಬೂರು ಆದರೂ ನೀವು ಹಂಗಾಗ್ರಿ, ಹೆಜ್ಜೆ ಮುಂದಿಡ್ರಿ. ತಂದೆ ಬಳಿ ಎಂದು ಸಂದೇಶಿ ಭೋಗ ತೆಗೆದುಕೊಂಡು ಬಂದಾಗ ಮಕ್ಕಳು ಇಲ್ಲೇ ರಾಜಕುಮಾರಿ ಆಗಿವರೆಂದು, ಅಂದ್ರೆ ಭೋಗ ತೊಗೊಂಡು ಒತ್ತನಕ್ಕೆ ಹೋತಾರಲ್ಲ, ಅಲ್ಲಿ ರಾಜಕುಮಾರಿಯರು ಅಂತಾಗಿದ್ರತ್ ಮಕ್ಕಳು. ತಂದೆ ಹೇಳಿದರು, ತಂದೆ ಬಡತನದ ಪ್ರಸಾರ ತಿಂಡಿ ಅಂದ್ರೆ ಪ್ರಸಾದ ತಂದಿದ್ರು, ಮರೆತು ಹೋಗಿದೆ. ವೈಭವ ಅಲ್ಲಿ ಸಿಗಲಿದೆ. ಸಂಗಮಯುಗದಲ್ಲಿ ಬಡತನದ ಪ್ರಸಾದ ನೆನಪಾಗುತ್ತದೆ. ಸತ್ಯುಗದಲ್ಲಿರುವಂತಹ ಪಂಚಾಮೃತಗಳನ್ನು ಅನುಭವ ಮಾಡೋಕ್ಕಿಂತ ಇಲ್ಲಿ ಸಂಗಮಯುಗದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಅದರದ್ದು ಬಹಳ ಮಹತ್ವ ಇದೆ. ಅದೇ ತಂದೆಗೆ ಪ್ರಿಯ.
ಸುಧಾಮನ ಅವಲಕ್ಕಿಯ ಬೆಲೆ ಏನಿದೆಲ್ಲವೇ, ಅದಕ್ಕೆ ಲೌಕಿಕದಲ್ಲಿ ಸುಧಾಮ ಕೃಷ್ಣ ಅಂತ ಹೋದ, ಅವಲಕ್ಕಿ ತೊಗೊಂಡು ಹೋದ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಸಂಗಮದಲ್ಲಿ ಬಾಬು ಅವರು ಪ್ರಸಾದ ಒತ್ತನಕ್ಕೆ ತೊಗೊಂಡೋಗಿರ್ತಾರಲ್ಲ, ಎಲ್ಲ ಗುರುವಾರ ದಿನ ಒತ್ತನಕ್ಕೆ ತೊಗೊಂಡೋಗಿ ದಿನಾಲೂ ಭೋಗ ಹಚ್ತೀರಿ ನೀವೆಲ್ಲರೂ, ಹಚ್ಚಬೇಕು. ಅದು ಬಾಬು ಅವ್ರಿಗೆ ಪ್ರಸಾದ ರೂಪದಲ್ಲಿ ಇರ್ತದೆ. ಆ ತಿಂಡಿ ಅಂತ ಬಾಬು ಅವ್ರು ಇಲ್ಲಿ ಹೇಳ್ತಾರೆ. ಅದಕ್ಕೆ ಪ್ರೀತಿ ತುಂಬಿರುವುದು, ಪ್ರೀತಿಯನ್ನು ತುಂಬಿದ್ದಾರೆ ಮತ್ತು ತಂದೆ ಇನ್ನಷ್ಟು ಪ್ರೀತಿಯನ್ನು ತುಂಬಿ ಮಕ್ಕಳಿಗೆ ತಿನ್ನಿಸುತ್ತಾರೆ. ಅದಕ್ಕೆ ಆವಾಗ ಬಾಬಾರು ಅವತ್ತು ಏನು ಮಾಡಿದರು, ಸಿಂಧಿ ಹಲ್ವಾ ಅಂತ ಬರ್ತದೆ. ಅದು ಭಾಳ ಸ್ಪೆಷಲ್, ಭಾಳ ಮೆಹನತ್ ಮಾಡಿ ಮಾಡ್ಬೇಕಾಗ್ತದೆ. ನಮಗೂ ಸಾಕಷ್ಟು ಸಲ ದಾದಿಗಳೆಲ್ಲ ತಿನ್ನಿಸಿದ್ರು. ಸಿಂಧಿ ಹಲ್ವಾ ಬ್ರಹ್ಮ ಬಾಬಾವರು ಮಾಡಿಸಿದ್ರು. ಲಾಸ್ಟ್ ಕೊನೆಯಲ್ಲಿ ಬಾಬಾವ್ರು ಹೇಳ್ತಾರೆ, ದೀದಿ ಸೇವೆ ಪೂರ್ಣ ಮಾಡಿ ಬಂದಿದ್ದಾರೆ. ದೀದಿ ಅಂದ್ರೆ ಮನ್ಮೋಹಿನಿ ದೀದಿ ಸೇವೆಗೆ ಹೋಗಿದ್ರು, ಸೇವೆ ಮಾಡ್ಕೊಂಡು ಬಂದರು ಮಧುಬನಕ್ಕೆ. ಎಲ್ಲವೂ ಸರಿಯಾಯಿತು, ಕಾಯ್ದೆ ಅನುಸಾರವಾಗಿ ಎಲ್ಲವೂ ನಡೆಯುತ್ತಿದೆ. ಬಾಬಾವ್ರು ಹೇಳ್ತಾರೆ ಎಲ್ಲ ಸರಿಯಾಯಿತು, ಎಲ್ಲ ಕಾಯ್ದೆ ಅನುಸಾರವಾಗಿ ನಡೀತಾ ಇದೆ, ಭಯಪಡುವ ಮಾತಿಲ್ಲ, ಏನು ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಸಮಯದ ಬಲಿಹಾರಿ, ಸಮಯದ ಬಲಿಹಾರಿ. ಮಕ್ಕಳಿಗೆ ಎಲ್ಲ ಮಾತುಗಳನ್ನು ಪುರುಷಾರ್ಥವನ್ನು ಮಾಡಬೇಕು. ಸಮಯ ಅಂದಾಗ ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು, ಪುರುಷಾರ್ಥ ಮಾಡಬೇಕು. ಸಮಯವನ್ನು ನೋಡಿಕೊಂಡು ಅವಿನಾಶಿ ಜ್ಞಾನ ಯಜ್ಞವನ್ನು ಯಾವುದಕ್ಕೆ ಕೊಂಡುವೆಂದು ಹೇಳಲಾಗುತ್ತದೆ. ಸಮಯ ಅನುಸಾರವಾಗಿ ಈ ಜ್ಞಾನ ಯಜ್ಞವನ್ನು ನಾವು ಮುಂದೆ ತಗೊಂಡು ಹೋಗಬೇಕು, ಅದನ್ನು ತುಂಬಿಸಬೇಕು, ಸ್ವಾಹ ಮಾಡಬೇಕು. ಇದಂತೂ ಸದಾ ಇರುವುದು. ಅದಕ್ಕೆ ಇದೆಲ್ಲ ಮಾಡ್ತಾ ಇರಬೇಕು, ಯಾವುದಕ್ಕೂ ವಿಚಾರ ಮಾಡಬೇಡದು. ಸಮಯ ಬಂದಾಗ ಇಲ್ಲಿ ಕೆಲವೊಂದು ಸಲ ಮಾತು ಬಂದಿರ್ತವೆ, ಅದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಬೇಡ ಅಂತ ಬಾಬರು ಹೇಳ್ತಾರೆ. ಅದು 10-12 ದಿನ ಮಾಡಿದರೆ ಹೇಗಿತ್ತೋ ಹಾಗೇ ಆಗುವುದು. ಇದು ಅವಿನಾಶಿಯಾಗಿದೆ. ಅಂದರೆ ಯಾವುದೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು 10-12 ದಿನ ಮಾಡಿದರೆ ಅದು ಮುಂದೆ ಪ್ರಾಕ್ಟೀಸ್ ಆಗಿಬಿಡ್ತದೆ. ಅದು ಮಾಡಿರಿ. ಶಿವತಂದೆಯ ಭಂಡಾರ ಭರ್ಪೂರ್ ಅಂದರೆ ಕಾಲಕಂಟಕ ದೂರವಾಗುತ್ತದೆ. ಹೊಸ ಪ್ರಪಂಚಕ್ಕೆ ಹೋದಾಗ ದೂರವಾಗುತ್ತದೆ, ಎಲ್ಲ ಸರಿಯಾಗಿ ನಡೆಯುತ್ತದೆ. ಕೇವಲ ಮಕ್ಕಳ ಬುದ್ಧಿ ಚುರುಕು ಮತ್ತು ದೂರಾದೇಶಿಯಾಗಬೇಕು. ದೂರಾದೇಶಿ ಮಾಡಲು ಕಿರೀಟ ಮತ್ತು ಸಿಂಹಾಸನವನ್ನು ಕೊಡಲಾಗುವುದು. ಒಳ್ಳೆಯದು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.